ಸರ್ವೇ ಭವಂತು ಸುಖಿನಃ. ಧನುರಾಶಿಯವರಿಗೆ ವಾರ ಭವಿಷ್ಯವನ್ನು ನೋಡೋಣ. ಮೇ ಹನ್ನೊಂದರಿಂದ ಹದಿನೇಳನೇ ತಾರೀಖಿನವರೆಗೆ ಧನುರಾಶಿಯವರಿಗೆ ಮೂರು ಮುಖ್ಯವಾದಂತಹ ಗೋಚಾರಗಳು ಈ ವಾರ ನಡೀತಾ ಇದೆ. ಅದು ಯಾವುದು ಅಂತ ನೋಡೋಣ. ಮೊದಲನೆಯದಾಗಿ ರವಿ. ರವಿ ನಿಮ್ಮ ಷಷ್ಠ ಭಾವವನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಇದು ಬಹಳನೇ ಒಳ್ಳೆಯದು. ಶತ್ರುನಾಶ, ಶತ್ರುಧ್ವಂಸ. ಇದರ ಅರ್ಥ ನೀವು ಬೇಡದಂತೆ ಸುಮ್ಮ ಸುಮ್ಮನೆ ಹೋಗಿ ಬೇರೆಯವರ ಜೊತೆಗೆ ನೀವು ವೈರವನ್ನು ಕಟ್ಕೊಳ್ಳಿ ಅಂತ ಅಲ್ಲ. ಆದರೆ ಶತ್ರುಗಳು ತಾವಾಗಿಯೇ ಹಿಮ್ಮೆಟ್ಟಿದಾಗ ಬಹಳ ಒಳ್ಳೆಯದಾಗುತ್ತೆ. ಈಗ ನೀವೇನಾದರೂ ಅತಿ ಹೆಚ್ಚಿನ ಆತ್ಮವಿಶ್ವಾಸದಿಂದ ಶತ್ರುಗಳ ಬಗ್ಗೆ ಹೋಗಿ ಬೇಕ್ ಬೇಡದನ್ನೆಲ್ಲ ಮಾತಾಡಿಬಿಟ್ರೆ ಮುಂದಿನ ಎರಡು ತಿಂಗಳಲ್ಲಿ ಅವರು ನಿಮಗೆ ತಿರುಗಿ ಪ್ರತೀಕಾರವನ್ನು ಕೊಡುವಂತಹ ಸಾಧ್ಯತೆಗಳನ್ನು ನೀವು ಈಗ ಹುಟ್ಟಿ ಹಾಕ್ತಾ ಇರ್ತೀರಿ. ಆದ್ದರಿಂದ ಧನುರಾಶಿಯವರಿಗೆ ತಾವಾಗಿಯೇ ಶತ್ರುಗಳು ಹಿಮ್ಮೆಟ್ಟೋದ್ರಿಂದ ನಿಮ್ಮ ಕೆಲಸಗಳು ಸುಗಮವಾಗಿ ಆಗುತ್ತೆ. ಇನ್ನೇನನ್ನು ಹೆಚ್ಚು ಮಾಡದೇ ಇರೋದೇ ಒಳ್ಳೆಯದು. ಮತ್ತು ಇನ್ನೊಂದು ಗೋಚಾರ ಗುರು ಗೋಚಾರ. ಗುರು ಗೋಚಾರವಂತೂ ನಿಮಗೆ ಬಹಳನೇ ಒಳ್ಳೆಯದಾಗಿದೆ. ಸಪ್ತಮಕ್ಕೆ ಗುರು ಬರ್ತಾ ಇರೋದ್ರಿಂದ ಕಂಕಣ ಭಾಗ್ಯ, ಸಂತಾನ ಭಾಗ್ಯ ಎಲ್ಲವೂ ಪ್ರಾಪ್ತಿಯಾಗ್ತಾ ಇದೆ. ಪ್ರಾಪ್ತ ವಯಸ್ಸಿನ ಹುಡುಗ ಹುಡುಗಿಯರಿಗೆ ಈಗ ಖಂಡಿತವಾಗ್ಲೂ ಮದುವೆಯಾಗುವ ಸಾಧ್ಯತೆ ಇರುತ್ತೆ. ಮದುವೆ ಮಾಡಿಕೊಳ್ಳಿ. ಆದರೆ ರಿಲೇಷನ್ಶಿಪ್ ಇತ್ಯಾದಿಗಳಲ್ಲಿ ತಲೆ ಹಾಕಲಿಕ್ಕೆ ಹೋಗಬೇಡಿ. ಕ್ರಶ್, ಲವ್ ಇತ್ಯಾದಿಗಳಲ್ಲಿ ತಲೆ ಹಾಕಲಿಕ್ಕೆ ಹೋಗಬೇಡಿ. ಕಂಕಣ ಭಾಗ್ಯ ಇರೋದ್ರು ಇದ್ರೂ ಕೂಡ ಕುತ್ತಿಗೆಗೆ ತಾಳಿಯೊಂದು ಬೀಳಬೇಕು. ಅಲ್ಲಿಯವರೆಗೂ ಕೂಡ ಅವರು ನಿಮ್ಮ ಜೊತೆಯಲ್ಲಿ ಹೇಗಿರ್ತಾರೆ, ಎಲ್ಲಿಯವರೆಗೆ ಇರ್ತಾರೆ ಅನ್ನೋದು ತಿಳಿಯೋದಿಲ್ಲ. ಆದ್ದರಿಂದ ಪ್ರಮಾದಗಳು ಆಗುವಂತಹ ಸಾಧ್ಯತೆಗಳು ಈಗ ತುಂಬ ಜಾಸ್ತಿ ಇರುತ್ತೆ. ಯಾವ ಮಕ್ಕಳಿಗೆ ಧನುರಾಶಿಯವರ ಮಕ್ಕಳು ಮತ್ತು ಧನುರಾಶಿಯ ಮಕ್ಕಳಿರುವಂತಹ ಪೋಷಕರು ದಯವಿಟ್ಟು ಇದನ್ನು ಗಮನದಲ್ಲಿ ಇಟ್ಟುಕೊಳ್ಳಿ. ಕ್ರಶ್, ಲವ್ ಇತ್ಯಾದಿಗಳಿಗೆ ಬೀಳಬೇಡಿ, ಪ್ರಮಾದವಾಗದಂತೆ ನೋಡಿಕೊಳ್ಳಿ. ಸಮಾಜಕ್ಕೆ, ಧರ್ಮಕ್ಕೆ ಸರಿಯಾದ ಪರಿಚಯಗಳ ಅವಶ್ಯಕತೆ ಇರುತ್ತೆ. ಮತ್ತು ಇನ್ನು ಬುಧ ಗೋಚಾರ ಕೂಡ ನಿಮಗೆ ಅನುಕೂಲಕರವಾಗಿರೋದ್ರಿಂದ ನಿಮ್ಮ ಮಾತುಗಳಲ್ಲಿ ಒಳ್ಳೆಯದೇ ಆಗತ್ತೆ. ಆದರೆ ನಿಮಗೆ ಮಾತನಾಡುವ ಅವಕಾಶಗಳು ಕಡಿಮೆ ಆಗತ್ತೆ. ಬೇರೆಯವರು ನಿಮ್ಮ ಮಾತನ್ನು ಕೇಳ್ತಾ ಇರಲಿಲ್ಲ, ಆದರೆ ಈಗ ನೀವು ಸುಮ್ಮನಿರೋದ್ರಿಂದ ನಿಮ್ಮ ಘನತೆ ಗೌರವಗಳು ಹೆಚ್ಚಾಗತ್ತೆ. ಪುನಃ ಮುಂದಿನ ವಾರ ಭೇಟಿಯಾಗೋಣ. ಅಲ್ಲಿವರೆಗೂ ಕೂಡ ಗ್ರಹಶಾಂತಿ ಶ್ಲೋಕಗಳನ್ನು ಕೇಳೋದನ್ನು ಮರಿಬೇಡಿ. ಗುರುಗೋಚಾರ ಫಲದ ಬಗ್ಗೆ ನಾವು ಬಹಳ ವಿವರವಾಗಿ ವಿಡಿಯೋವನ್ನು ಮಾಡಿದ್ದೇವೆ. ಗುರುಗೋಚಾರ ಫಲವನ್ನು ಖಂಡಿತವಾಗಲೂ ನೋಡಿ. ಪುನಃ ನಾವು ಹೇಳಿದಂತಹ ಎಚ್ಚರಿಕೆಯ ಎಲ್ಲ ಕ್ರಮಗಳನ್ನು ಖಂಡಿತವಾಗಲೂ ವಹಿಸಿ. ಮತ್ತು ಭಗವದ್ಗೀತಾ ಶ್ಲೋಕಗಳ ಪಠಣವನ್ನು ಮಾಡೋದನ್ನು ಮರಿಬೇಡಿ. ಸಕಲ ಗ್ರಹ ಬಲ ನೀನೆ ಸರಸಿಜಾಕ್ಷ. ಸರ್ವರಿಗೂ ಶುಭವಾಗಲಿ. ಶ್ರೀಕೃಷ್ಣ ವಿಜಯತೆ.